ನಮಸ್ಕಾರ ಸ್ನೇಹಿತರೆ. ಕಾರು ಮಡಿಕೇರಿಯ ನಿರೀಕ್ಷಣ ಮಂದಿರದ ಮುಂದೆ ಬಂದು ನಿಂತಿತ್ತು. ನಿರೀಕ್ಷಾ ರೋಮಾಂಚನಗೊಂಡಳು. ಜಿಟಿ ಜಿಟಿ ಮಳೆಹನಿಗಳು ಮೈಮೇಲೆ ಬೀಳಲು ಗತಜೀವನದ ಚಿತ್ರಗಳು ನಾ ಮುಂದು ತಾ ಮುಂದು ಎನ್ನುತ್ತಾ ನುಗ್ಗತೊಡಗಿದವು. ಮಳೆಹನಿಯೊಂದಿಗೆ ಅವಳ ಕಣ್ಣೀರು ಸೇರಿತು. ವಾ ವಾ ಅಮ್ಮ, ಏನಿದು? ಎಲ್ಲಿ ನೋಡಿದರಲ್ಲಿ ಹಸಿರು ಸೀರೆ ಹೊತ್ತ ಭೂತಾಯಿ. ಮುಂಜಾವಿನ ಮಳೆ ಸ್ವರ್ಗವಿದು ಎಂದು ಉತ್ಸಾಹದಿಂದ ಹೇಳಿದಾಗಲೇ ವಾಸ್ತವ್ಯಕ್ಕೆ ಬಂದಳು ನಿರೀಕ್ಷಾ. ನಮಸ್ಕಾರ ಸರ್. ಪ್ರಣವ್ ಕುಣಿದಾಡುವುದನ್ನು ನಿಲ್ಲಿಸಿ ಗಂಭೀರನಾದ. ಆ ವ್ಯಕ್ತಿ ಮುಗುಲ್ನಕ್ಕು ಲಗೇಜ್ ಎತ್ತಿಕೊಳ್ಳುತ್ತಾ, ಪ್ರಣವ್ ಸರ್ ನೀವೇ ಅಲ್ವೇ ಎಂದು ಕೇಳಿದ. ಪ್ರಣವ್ ಹೌದು ಎಂಬಂತೆ ತಲೆ ಆಡಿಸಿದ. ಬನ್ನಿ ಸರ್, ಕಾಫಿ ನಾಡಿಗೆ ಸ್ವಾಗತ. ನನ್ನ ಹೆಸರು ರಾಮಯ್ಯ. ನಿಮ್ಮ ಸೇವೆಯೇ ನನ್ನ ಆದ್ಯ ಕರ್ತವ್ಯ ಎಂದು ನಾಟಕೀಯವಾಗಿ ನಗುತ್ತಾ ಹೇಳಿದ. ಪ್ರಣವ್ ಪ್ರತಿನಕ್ಕ. ಅಷ್ಟರಲ್ಲಿಯೇ 60 ವರ್ಷ ಆಸುಪಾಸಿನ ವ್ಯಕ್ತಿಯೊಬ್ಬರು ಬಂದು, ರಾಮಯ್ಯ ಶುರುವಾಯ್ತಾ ನಿನ್ನ ಮಾತು ಎನ್ನುತ್ತಾ, ನಮಸ್ಕಾರ ಸರ್, ನಾನು ಇಲ್ಲಿಯ ಮೇಲ್ವಿಚಾರಕ, ನನ್ನ ಹೆಸರು ನಂಜುಂಡಯ್ಯ ಎಂದು ತನ್ನನ್ನು ಪರಿಚಯಿಸಿಕೊಂಡರು. ನಮಸ್ಕಾರ, ನಾನು ಪ್ರಣವ್, ಇವರು ನನ್ನ ತಾಯಿ ಎಂದ ಪ್ರಣವ್. ಕನ್ನಡಕ ಸರಿ ಮಾಡಿಕೊಂಡು ನಿರೀಕ್ಷೆಗಳನ್ನು ನೋಡುತ್ತಾ, ನಮಸ್ಕಾರ ತಾಯಿ ಎಂದರು ನಂಜುಂಡಯ್ಯ. ನಿರೀಕ್ಷಾ ಅವರನ್ನು ನೋಡಿ ಗರಬಡಿದವಳಂತೆ ಹಾಗೆ ನಿಂತು ಬಿಟ್ಟಳು. ಮಗ ತಾಯಿಯ ಭುಜ ಹಿಡಿದು ಅಲುಗಾಡಿಸಿದಾಗ ವಾಸ್ತವಕ್ಕೆ ಬಂದ ನಿರೀಕ್ಷಾ ನಮಸ್ಕಾರ ಎಂದಷ್ಟೇ ಹೇಳಿ ಮುಖ ಕೆಳಗೆ ಹಾಕಿದಳು. ಬನ್ನಿ, ನಿಮಗೆ ಗೆಸ್ಟ್ ಹೌಸ್ ತೋರಿಸ್ತೇನೆ. ಅಲ್ಲೆಲ್ಲ ವ್ಯವಸ್ಥೆಯಾಗಿದೆ ಸರ್. ನೀವು ವಯಸ್ಸಿನಲ್ಲಿ ತುಂಬ ದೊಡ್ಡವರು, ನನ್ನ ಸರ್ ಅನ್ಬೇಡಿ, ಪ್ರಣವ್ ಎಂದರೆ ಸಾಕು ಎಂದು ಮುಗುಲ್ನಕ್ಕ ಪ್ರಣವ್. ಆಯಿತು, ನಿನ್ನಿಷ್ಟ ಎನ್ನುತ್ತಾ ನಿರೀಕ್ಷಳನ್ನೇ ನೋಡುತ್ತಾ ಒಳನಡೆದರು ನಂಜುಂಡಯ್ಯ. ಸರ್ಕಾರಿ ಇಂಜಿನಿಯರ್ ಹುದ್ದೆಯಲ್ಲಿದ್ದ ಪ್ರಣವ್ ಕೆಲಸದ ನಿಮಿತ್ತ ಒಂದು ತಿಂಗಳ ಮಟ್ಟಿಗೆ ಮಡಿಕೇರಿಗೆ ಬಂದಿದ್ದ. ಜೊತೆಗೆ ತಾಯಿಯನ್ನು ತನ್ನೊಂದಿಗೆ ಕರೆತಂದಿದ್ದ. ನಿರೀಕ್ಷಾ ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಮಗನನ್ನು ಹಿಂಬಾಲಿಸಿದಳು. ಮಳೆಯ ಪ್ರತಿಯೊಂದು ಹನಿಯಲ್ಲೂ ಒಂದೊಂದು ನೆನಪು ಅಡಗಿದೆ. ಮಧುರ ನೆನಪುಗಳ ಜೊತೆಗೆ ಆ ಘಟನೆ ಬೇಡ ಬೇಡ ಎಂದರೂ ನೆನಪಾಗುತ್ತಿತ್ತು. ಇಲ್ಲಿಗೆ ಬರುವ ಮೊದಲು ನಿರ್ಧರಿಸಿದ ಹಾಗೆ ಪ್ರಣವ್ಗೆ ತನ್ನ ಭೂತಕಾಲವನ್ನು ಹೇಳುವ ಕಾಲ ಹತ್ತಿರ ಬಂದಿದೆ ಎಂದುಕೊಳ್ಳುತ್ತಾ ಗೆಸ್ಟ್ ಹೌಸ್ನ ಒಳಗೆ ನಡೆದಳು. ಅಮ್ಮ, ನಾನು ಇಲ್ಲೇ ಸುತ್ತಾಡಿ ಬರುವೆ ಎಂದ ಪ್ರಣವ್. ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ ಪ್ರಣವ್, ಆಮೇಲೆ ಹೋಗುವೆಯಂತೆ ಎಂದಳು ನಿರೀಕ್ಷಾ. ಇಲ್ಲಮ್ಮ, ಈ ಪ್ರಕೃತಿಯ ಸೊಬಗನ್ನು ನೋಡಲು ಹಾತೊರೆಯುತ್ತಿದ್ದೇನೆ. ನೀನು ಮಲಗಿರು, ಅಡುಗೆ ಮಾಡಲು ಒಬ್ಬಳು ಬರ್ತಾಳೆ ಎನ್ನುತ್ತಲೇ ಹೊರಗೆ ಓಡಿದ ಪ್ರಣವ್.
ಎಲ್ಲ ಅಮರ್ನ ಹಾಗೆ. ಈ ಮಳೆ, ಕಾಡು, ಹಸಿರು ಎಂದರೆ ಅವರು ಹೀಗೆ ಆಡ್ತಿದ್ರು ಎಂದು ಹಳೆಯದನ್ನು ನೆನಪಿಸಿಕೊಂಡು ಕಿಟಕಿ ಹತ್ತಿರ ಬಂದು ಹೊರಗಡೆ ನೋಡುತ್ತಾ ನಿಂತಳು ನಿರೀಕ್ಷಾ. ಮಳೆ ಜೋರಾಗಿ ಸುರಿಯಲಾರಂಭಿಸಿತು. ಜೊತೆಗೆ ಹಳೆಯ ನೆನಪು. ನಿರಿ, ಏನು ನಿನ್ನದು? ಹಿನ್ನೆಲೆಯಲ್ಲಿ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋಣೆ ಮಳೆ ಸೂತಿ ಹಿಡಿದು ಸುರಿಯುತ್ತಿತ್ತು. ಹಾಡು ಗುಣುಗುತ್ತಿತ್ತು. ಮತ್ತೆ ಬಾರೆ, ಈ ಹಾಡು ನಿನಗೆ ಇಷ್ಟ ಅಲ್ವಾ? ಹೌದು, ಅದಕ್ಕೆ ಬಾರೆ ಮಳೆಯಲ್ಲಿ ನೆನೆಯೋಣ. ಮತ್ತೆ ಅಮ್ಮು, ನಿಮ್ಮ ತಲೆ ಕೆಟ್ಟಿದೆಯಾ? ಮೊನ್ನೆ ತಾನೇ ಮಳೆಯಲ್ಲಿ ನೆಂದು ಜ್ವರ ಬಂದು ನಿನ್ನೆ ತಾನೇ ಜ್ವರ ಬಿಟ್ಟಿದೆ. ಈಗ ಮತ್ತೆ ನೆನೆಯೋದು ಬೇಡ. ನಾನು ಬರೋಲ್ಲ, ನೀವು ಹೋಗುವುದೂ ಬೇಡ. ತುಂತುರು ಇಲ್ಲಿ ನೀರ ಹಾಗೆ ಕಂಪನ. ಗೊತ್ತು, ಈ ಎಲ್ಲ ಹಾಡು ನನಗೆ ಇಷ್ಟ, ಆದರೆ ಬೇಡ ಅಂದರೆ ಬೇಡ. ಮುಖ ಊದಿಸಿಕೊಂಡು ಕಿಟಕಿಯಲ್ಲಿ ಕೈ ಹಾಕಿ ಮಳೆ ನೀರನ್ನು ಹಿಡಿಯುತ್ತಾ ನಿಂತ. ಹಿಂದಿನಿಂದ ಅವರನ್ನು ಅಪ್ಪಿಕೊಂಡು, ಸಿಟ್ಟ ಅಮ್ಮು, ಸಾರಿ ಕಣೋ. ನೋಡಿ, ಇನ್ನೂ ಮೈ ಬೆಚ್ಚಗಿದೆ. ಮಲೆನಾಡ ಮಳೆ ಇದು. ನೀನು ಬಿಟ್ಟರೆ ಅದು ನಿನ್ನನ್ನು ಬಿಡೋಲ್ಲ. ಹುಷಾರಾದ್ಮೇಲೆ ಮತ್ತೆ ಮಳೆಯಲ್ಲಿ ಕುಣಿವೆ. ನಿಜ, ಹೋ my love ಎನ್ನುತ್ತಾ ಮುದ್ದಾಡಿ ಅಪ್ಪಿಕೊಂಡ. ಮಳೆ ಎಂದರೆ ಅಮರ್ನಿಗೆ ಎಲ್ಲಿಲ್ಲದ ಇಷ್ಟ. ಎಷ್ಟು ನೆಂದರೂ ಸಾಲದು ಅವನಿಗೆ. ಅಮ್ಮೋರೆ ಶಬ್ದ ಬಂದಾಗ ವಾಸ್ತವಕ್ಕೆ ಬಂದು ಹಿಂದೆ ತಿರುಗಿದಳು. ಅವಳಿಗೆ ಆಶ್ಚರ್ಯವಾಗಿತ್ತು. ಎದುರಿಗೆ ವೇದ ನಿಂತಿದ್ದಳು. ವಯಸ್ಸಾಗಿತ್ತು, ಮುಖದ ತುಂಬ ನೆರಿಗೆ. ಆದರೆ ಅದೇ ಕಣ್ಣು, ಅದೇ ನಗು. ಮರೆಯಲಾಗದು. ತನ್ನನ್ನು ಗುರುತು ಹಿಡಿಯುವಳ ಎಂದುಕೊಳ್ಳುತ್ತಾ ಮುಂದೆ ಹೋಗಿ ನಿಂತಳು ನಿರೀಕ್ಷಾ. ನಾನು ಅಡುಗೆ ವೇದ, ವೆಜ್ ಬೇಕಾ ನಾನ್ ವೆಜ್ ಬೇಕಾ ಎಂದು ಕೇಳಿ ನಕ್ಕಳು. ವೇದ ಇವಳನ್ನೇ ದಿಟ್ಟಿಸಿ ನೋಡಿದಳು. ನಿರೀಕ್ಷಾ ಅವಳ ಹತ್ತಿರ ಹೋಗಿ ಅವಳ ಕೈ ಹಿಡಿದು, ನೆನಪಾಗ್ತಿಲ್ವಾ ವೇದ ಎಂದು ಕೇಳಿದಳು ನಿರೀಕ್ಷಾ. ನಿರೀ, ಅಮರ್ ಸಾಬ್ಗೆ ನೀರಿ ಎನ್ನುತ್ತಾ ಅಪ್ಪಿಕೊಂಡಳು. ಇಬ್ಬರು ತುಂಬ ಹೊತ್ತು ಅತ್ತರು. ಅವನು ನನ್ನ ಮಗ. ಅಮರ್ ಸಾಬ್ ಅವರ ಮಗ ಇಷ್ಟು ದೊಡ್ಡವಾ ಉದ್ದರಿಸಿದಳು ವೇದ. ನಿರೀಕ್ಷಾ ಅಳುತ್ತಾ ಹೌದು ಎಂಬಂತೆ ಗೋಣು ಆಡಿಸಿದಳು. ಹೇಗಿದ್ಯಾ ವೇದಮ್ಮ? ಚೆನ್ನಾಗಿದ್ದೀನಿ, ನೀನು? ನಿನ್ನ ನೋಡಿ ಖುಷಿಯಾಯಿತು ಎಂದಳು ಕಣ್ಣೊರೆಸಿಕೊಳ್ಳುತ್ತಾ. 25 ವರ್ಷಗಳು ಕಳೆದವು ಎಂದಳು. ಪ್ರಣವ್ ಒಳಬರುತ್ತಿದ್ದಂತೆ ಇಬ್ಬರು ಸುಮ್ಮನಾದರು. ಅಜ್ಜಿ, ನನ್ನ ತಾಯಿ ಪ್ಯೂರ್ ವೆಜ್, ನಾನು ಕೂಡ ಕಣ್ಣು ಪಿಳುಕಿಸಿದ ಪ್ರಣವ್. ಪ್ರಣವ್ ಗಲ್ಲ ಮುಟ್ಟಿ ಮನಸ್ಸಲ್ಲೇ ಸುಖವಾಗಿರು ಕಂದ ಎಂದು ಅಡುಗೆ ಮನೆಗೆ ಹೋದಳು ವೇದ. ಏನು ಎನ್ನುತ್ತಾ ಸನ್ನೆ ಮಾಡಿ ಕೇಳಿದ ಪ್ರಣವ್. ವಯಸ್ಸಾದವರು ಆಶೀರ್ವಾದ ಮಾಡಿರಬೇಕು ಬಿಡು ಎಂದಳು. ಮಾರನೇ ದಿನ ಮಗ ಕೆಲಸಕ್ಕೆ ಹೋದ ನಂತರ ವೇದಾಳ ಜೊತೆ ರಾಜ ಸೀಟ್ ನೋಡಲು ಹೊರಟಳು ನಿರೀಕ್ಷಾ. ಗೇಟಿನ ಬಳಿ ಬರುತ್ತಿದ್ದಂತೆ ಅಮರ್ನ ನೆನಪು ಬಂದು ಕಣ್ಣು ಮಂಜಾದವು. ಇದು ನಾನು ನನ್ನ ಅಮ್ಮು ಪ್ರತಿದಿನ ಕೈ ಕೈ ಹಿಡಿದು ಅಡ್ಡಾಡುತ್ತಿದ್ದ ಜಾಗ. ನನ್ನ ತೊಡೆಯ ಮೇಲೆ ಕುಳಿತುಕೋ. ಯಾಕೋ ಇದು ನಿನ್ನ ರಾಜ ಸೀಟ್, ನನ್ನ ರಾಣಿಗಾಗಿ ಎನ್ನುತ್ತಿದ್ದ. ಬರಲಿ ಒಂದು ಹಾಡು. ಮಳೆ ಎಂದರೆ ಹಾಡು ಬರುವುದು. ಪ್ಲೀಸ್ ಕಣೋ, ನನಗಾಗಿ ಒಂದು ಹಾಡು.
ಹಾಗಾದರೆ ಬಂದು ನನ್ನ ತೊಡೆಯ ಮೇಲೆ ಕುಳಿತುಕೋ ಮತ್ತೆ. ಏನು? ಗಲ್ಲದ ಮೇಲೆ ಬೆಟ್ಟು ಇಟ್ಟುಕೊಳ್ಳುತ್ತಿದ್ದ ನಾನು ನಾಚಿ ನೀರಾಗುತ್ತಿದ್ದೆ. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ ಆಡುತ್ತಾ ತನ್ನ ತೊಡೆಯ ಮೇಲೆ ಕೂರಿಸಿಕೊಳ್ಳುತ್ತಿದ್ದರು. ನಿರೀಕ್ಷಾ ಒಮ್ಮೆಲೆ ತನಗೆ ಅರಿವಿಲ್ಲದೆ ನಕ್ಕಳು. ಅಮರ್ ಸರ್ ನೆನಪಾಗುತ್ತಿದ್ದಾರಾ? ವೇದ ಕೇಳಿದಳು. ಹೌದು ಎನ್ನುತ್ತಾ ಮುಂದೆ ನಡೆದಳು. ಪ್ರಣವ್ಗೆ ಅಪ್ಪನ ಬಗ್ಗೆ ಗೊತ್ತಾ? ಇಲ್ಲ, ಆದರೆ ಹಿಂದಲ್ಲ ನಾಳೆ ಗೊತ್ತಾಗುತ್ತೆ. ಈ ಜೀವನದಲ್ಲಿ ಯಾವ ಊರಿಗೆ ಬರುವುದಿಲ್ಲ ಎಂದುಕೊಂಡಿದ್ದೇನೋ ಆ ಊರಿಗೆ ಮತ್ತೆ ಬರುವಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿಯೇ ಅವನ ಅಪ್ಪನ ಬಗ್ಗೆ ಎಲ್ಲವನ್ನು ಹೇಳುವೆ, ಹೇಳಲೇಬೇಕು. ನನ್ನ ಗಟ್ಟಿ ನಿರ್ಧಾರವನ್ನು ವೇದಳ ಮುಂದೆ ತೆರೆದಿಟ್ಟಳು ನಿರೀಕ್ಷಾ. ಯಾರ ಅಪ್ಪನೇ ಇಲ್ಲದೆ ದಿನಗಳು ಹಾಗೆಯೇ ಮುಂದೆ ಸಾಗುತ್ತಿದ್ದವು. ಪ್ರಣವ್ ಕೆಲಸ ಮುಂದುವರೆದಿತ್ತು. ಮಧ್ಯೆ ಮಧ್ಯೆ ತಾಯಿಗೆ ಕೊಡಗಿನ ಸೌಂದರ್ಯವನ್ನು ವರ್ಣಿಸುತ್ತಿದ್ದ. ಇತ್ತ ನಿರೀಕ್ಷಾ ಅಮರ್ನ ನೆನಪಿನಲ್ಲಿ ಮಗನಿಗೆ ಇಂದು ಹೇಳಬೇಕೋ ನಾಳೆ ಹೇಳಬೇಕೋ ಎಂಬ ಗೊಂದಲದಲ್ಲಿ ದಿನಗಳನ್ನು ದೂಡುತ್ತಿದ್ದಳು. ಅಮ್ಮ, ನಾಳೆ ಬೆಳಿಗ್ಗೆ ಬೇಗ ಎಬ್ಬಿಸು, ತಲಕಾವೇರಿಗೆ ಹೋಗಬೇಕು ಎಂದ ಪ್ರಣವ್. ಆಯಿತು ಪ್ರಣವ್, ನಾಳೆ ಭಾನುವಾರ, ಅಲ್ಲಿಂದ ನೇರ ಮನೆಗೆ ಬಾ, ನಿನ್ನೊಂದಿಗೆ ಮಾತನಾಡುವುದಿದೆ ಎಂದಳು. ಆಯಿತು ಅಮ್ಮ ಎಂದು ಗುಡ್ ನೈಟ್. ನಿನಗೆ ಗೊತ್ತಲ್ಲ ನನಗೆ ಮಳೆ ಎಂದರೆ ಎಷ್ಟು ಇಷ್ಟ ಅಂತ. ಅದಕ್ಕೆ ಮಳೆಯಲ್ಲಿ ಜೀಪ್ ತೆಗೆದುಕೊಂಡು ಕಣ್ಣಿಗೆ ಕಾಣುವ ಆ ಬೆಟ್ಟಕ್ಕೆ ಹೋದೆ. ಬೆಟ್ಟದ ತುದಿಯಲ್ಲಿ ಜೀಪ್ ನಿಲ್ಲಿಸಿ ಮಳೆಯಲ್ಲಿ ಮನಸ್ಸೋ ಇಚ್ಛೆ ನೆನೆದೆ. ಮಳೆಯಲ್ಲಿ ಮೈಮರೆತಾಗ ಬೆಟ್ಟದ ತುದಿಗೆ ಬಂದದ್ದು ಗೊತ್ತಾಗಲಿಲ್ಲ. ಆಗ ಕಾಲು ಜಾರಿತು. ಅಷ್ಟರಲ್ಲಿ ಯಾರೋ ಕೈಯನ್ನು ಹಿಡಿದು ಎಳೆದು ಮುಂದೆ ಬಾಗಿ ಅಪ್ಪಿಕೊಂಡರು. ನನಗೆ ಜೀವದಾನ ಮಾಡಿದ ವ್ಯಕ್ತಿ ಇವರೇ. ಒಂದು ಕ್ಷಣ ನಿರೀಕ್ಷಳ ಎದೆಬಡಿತ ನಿಂತ ಹಾಗಾಯಿತು. ಪ್ರಣವ್, ನಿನಗೇನೂ ಆಗಲಿಲ್ಲ ತಾನೇ ಎಂದು ಓಡಿ ಬಂದು ಮಗನನ್ನು ಅಪ್ಪಿಕೊಂಡಳು. ನೀನು ಹೀಗೆ ಭಯಪಡುತ್ತೀಯ ಅಂತಲೇ ನಾನು ನಿನಗೆ ಹೇಳಿರಲಿಲ್ಲ. ನೋಡು, ನಾನೀಗ ಫಿಟ್ ಆ್ಯಂಡ್ ಫೈನ್ ಎಂದ ಪ್ರಣವ್. ನಿನಗೆ ಹೇಳಿದ್ದೆ ಮಳೆಯಲ್ಲಿ ಎಲ್ಲೂ ಹೋಗಬೇಡ ಅಂತ, ಆದರೂ ನೀನು ಕೇಳುವುದಿಲ್ಲ. ಸಿಟ್ಟಾದಳು. ಸಿಟ್ಟಾಗಬೇಡ ಅಮ್ಮ, ಪ್ಲೀಸ್, ಇನ್ನೊಮ್ಮೆ ಅಲ್ಲಿ ಹೋಗಲ್ಲ ಆಯಿತಾ? ಆ ದಿನ ನನ್ನ ಅಮ್ಮಗೂ ಇದೇ ರೀತಿ ಆಪತ್ಬಾಂಧವ ಸಿಕ್ಕಿದ್ದರೆ ಎಂದಿತ್ತು ಅವಳ ಮನ. ಜ್ವರ ಕಡಿಮೆಯಾಗಿದೆಯಾ? ಯಾಕೋ ನಿರೀಕ್ಷಳ ಮನಕ್ಕೆ ಸಂಕಟ ಆಗುತ್ತಿತ್ತು ಆ ಮನುಷ್ಯನನ್ನು ನೋಡಿ. ಈಗ ಕಡಿಮೆಯಾಗಿದೆ, ಇವತ್ತೊಂದು ದಿನ ನಮ್ಮ ಮನೆಯಲ್ಲಿ ಇರಲಿ ಎಂದ. ಆಯಿತು, ರೂಮಿನಲ್ಲಿ ಮಲಗಿಸು. ಆ ಮನುಷ್ಯನನ್ನು ಮಲಗಿಸಿ ಬಂದ ಮಗನನ್ನು ಒಳಗೆ ಕರೆದು, ಪ್ರಣವ್, ಅವರ ತಲೆ ಸರಿ ಇದೆಯಾ? ಸಣ್ಣ ಧ್ವನಿಯಿಂದ ಕೇಳಿದಳು. ಅಮ್ಮ, ಅವರು ಚೆನ್ನಾಗಿದ್ದಾರೆ, ಆದರೆ ಜನಸಂಪರ್ಕ ಬೇಡವಂತೆ. ಅದೇ ಗುಡ್ಡದ ಮೇಲೆ ಚಿಕ್ಕ ಮನೆ ಮಾಡಿಕೊಂಡಿದ್ದಾರೆ. ಅವರಿಗೂ ಮಳೆ ಅಂದರೆ ಇಷ್ಟವಂತೆ ಎಂದ ಪ್ರಣವ್ ಒಳಹೋದ. ನಿರಿ, ಈ ಬೆಟ್ಟ ನನಗೆ ತುಂಬ ಇಷ್ಟವಾದ ಸ್ಥಳ. ನಾವು ಇಲ್ಲೇ ಚಿಕ್ಕ ಮನೆ ಮಾಡಿಕೊಂಡು ಇರೋಣ. ಮಳೆ ಬಂದ ಕೂಡಲೇ ಓಡಿ ನೆನೆಯೋಣ. ಈ ಹಸಿರು ಸೊಬಗನ್ನು ಆಸ್ವಾದಿಸೋಣ. ಅಮರ್ನ ತೊಡೆಯ ಮೇಲೆ ತಲೆ ಇಟ್ಟು ಮಲಗಿ ಅವನ ಕೈ ಬೆರಳುಗಳೊಂದಿಗೆ ಆಟ ಆಡುತ್ತಾ ಅವನ ಮಾತು ಕೇಳಿ ನಕ್ಕಳು. ನೋಡು ನಿರಿ, ನೀನೇನಾದರೂ ನನ್ನನ್ನು ಬಿಟ್ಟು ಹೋದರೆ ನಾನಂತೂ ಇದೇ ಬೆಟ್ಟದ ಮೇಲೆ ಇರುವೆ. ಅಮ್ಮು, ಬಿಟ್ಟು ಹೋಗುವ ಮಾತೇಕೆ? ನಿರೀಕ್ಷಳ ಎದೆ ದಸಕ್ಕೆಂದಿತು. ಅಮ್ಮ, ಹಸಿವೆ ಎಂದು ಪ್ರಣವ್ನ ಸ್ವರಕ್ಕೆ ವಾಸ್ತವಕ್ಕೆ ಬಂದಳು ನಿರೀಕ್ಷಾ. ಮಗನಿಗೆ ಊಟ ಬಡಿಸಲೆಂದು ತಟ್ಟೆ ತೆಗೆದುಕೊಂಡು ರೂಮಿಗೆ ಹೊರಟಳು.
ಅಮ್ಮ, ಬೇಗ ಬಾ ಇಲ್ಲಿ. ಮೊದಲೇ ಜನರನ್ನು ನೋಡಿದರೆ ಇಷ್ಟ ಆಗೋಲ್ಲ. ಅದೇಗೋ ನನ್ನನ್ನು ಹತ್ತಿರ ಬಿಟ್ಟುಕೊಂಡಿದ್ದಾರೆ. ಉದ್ದ ಗಡ್ಡ ಕೂದಲು ನೋಡಿ ನಿಮಗೆ ಭಯ ಆಗ್ಬೋದು ಎನ್ನುತ್ತಾ ತಾಯಿಯನ್ನು ತಡೆದ. ಆದರೂ ನಿರೀಕ್ಷಳ ಕಾಲು ರೂಮಿನೊಳಗೆ ಹೋಗಲು ಹವಣಿಸುತ್ತಿದ್ದವು. ತಟ್ಟೆಯನ್ನು ತಂದು ಮಗನ ಮುಂದೆ ಇಟ್ಟು ಮಗನನ್ನೇ ನೋಡುತ್ತಾ ಕುಳಿತಳು. ಎಲ್ಲ ಅಮರ್ನ ಪಡಿಯಚ್ಚು. ಇವತ್ತು ಯಾಕೋ ಅಮ್ಮ ತುಂಬ ನೆನಪಾಗುತ್ತಿದ್ದೀಯಾ? ಈ ನೋವಿನ ನೆನಪಲ್ಲಿಯೂ ಇಂದು ಏನೋ ಒಂದು ಥರ ಮನದಲ್ಲಿ ಖುಷಿಯಾಗುತ್ತಿದೆ. ಅದೇನು ಅಂತ ಗೊತ್ತಾಗುತ್ತಿಲ್ಲ ಎಂದು ಮನದಲ್ಲಿ. ಅಮ್ಮ, ನೀನು ಊಟ ಮಾಡಿ ಮಲಗು ಎಂದ ಪ್ರಣವ್. ಆಯಿತು ಎನ್ನುತ್ತಾ ಗೋಣು ಆಡಿಸಿದಳು. ರಾತ್ರಿಯೆಲ್ಲ ಹೊರಳಾಡಿ ಹೊರಳಾಡಿ ಮಲಗಿದರೂ ನಿರೀಕ್ಷಳಿಗೆ ನಿದ್ರೆ ಬರಲಿಲ್ಲ. ಎದ್ದು ರೂಮಿನಿಂದ ಹೊರಗೆ ಬಂದಳು. ಪ್ರಣವ್ ಸೋಫಾದ ಮೇಲೆ ಮಲಗಿದ್ದ. ಮಗ ಕರೆತಂದಿದ್ದ ವ್ಯಕ್ತಿಯನ್ನು ನೋಡಬೇಕೆನಿಸಿ ಸಾವಕಾಶವಾಗಿ ರೂಮಿನ ಬಾಗಿಲು ತೆರೆಯಲು ಕೈ ಮುಂದೆ ಚಾಚಿದಳು. ಮಗ ಹೇಳಿದ ಮಾತು ನೆನಪಾದವು. ಹೊರಗಡೆ ಭೋರ್ಗರೆಯುವ ಮಳೆಯ ಶಬ್ದ. ಹಿಂದೆ ಸರಿದು ಮಲಗಲು ಹೋದಳು. ಹೊರಗಡೆ ಭೋರ್ಗರೆಯುವ ಮಳೆಯ ಶಬ್ದ ಹೆಚ್ಚಾಗುತ್ತಿತ್ತೇ ವಿನಃ ಕಡಿಮೆಯಾಗುತ್ತಿರಲಿಲ್ಲ. ಬೆಳಿಗ್ಗೆ ಮಳೆ ಸ್ವಲ್ಪ ಕಡಿಮೆಯಾಗಿತ್ತು. ಪ್ರಣವ್ ಶೌರಿಕನನ್ನು ಕರೆಸಿ ಕರೆತಂದಿದ್ದ ವ್ಯಕ್ತಿಯ ಗಡ್ಡ ಕೂದಲು ತೆಗೆಯಲು ಹೇಳಿದ. ಆ ವ್ಯಕ್ತಿ ಬೇಡ ಎಂದಿದ್ದಕ್ಕೆ ನಾವಿಬ್ಬರು ಗೆಳೆಯರು ಅಲ್ವೇ, ಗೆಳೆಯನ ಮಾತು ಕೇಳಬೇಕು ಎನ್ನುತ್ತಾ ಒಪ್ಪಿಸಿದ್ದ. ಹೊಸ ಬಟ್ಟೆ ತಂದಿದ್ದ ಪ್ರಣವ್ ಆ ವ್ಯಕ್ತಿಗೆ ಸ್ನಾನ ಮಾಡಿ ಬಟ್ಟೆ ಹಾಕಿ ಕೊಂಡು ಬರಬೇಕು, ಜೊತೆಗೆ ನೀವಿಂದು ಜಗತ್ತನ್ನು ನೋಡಬೇಕು ಎಂದು ತಾಕೀತು ಮಾಡಿದ. ಪ್ರಣವ್ಗೆ ಏನೋ ಒಂದು ಸೆಳೆತ. ಆ ವ್ಯಕ್ತಿಯು ತನಗೆ ತುಂಬ ಹತ್ತಿರದವರು ಎನ್ನುವ ಫೀಲ್ ಆಗುತ್ತಿತ್ತು. ಆ ಮನುಷ್ಯನ ಹೇಗಿರ್ಬೋದು ಎಂದು ಆತನನ್ನು ನೋಡಲು ಹಾತೊರೆಯುತ್ತಾ ಕುಳಿತಿದ್ದ. ನಿನ್ನೆ ಹೇಳಲಾಗಿದ್ದ ತನ್ನ ಗತವನ್ನು ಇಂದಾದರೂ ಹೇಳೋಣ ಎನ್ನುತ್ತಾ ನಿರೀಕ್ಷಾ ಯೋಚಿಸ್ತಾ ಕುಳಿತಿದ್ದಳು. ಬಾಗಿಲು ತೆರೆದ ಶಬ್ದಕ್ಕೆ ಪ್ರಣವ್ ಆ ಮನುಷ್ಯನನ್ನು ನೋಡಿದವನೇ ಒಮ್ಮೆಲೆ ಕುಳಿತಿದ್ದವನು ಎದ್ದು ನಿಂತು ಅಮ್ಮ ಎಂದು ಕಿರುಚಿದ. ನಿರೀಕ್ಷಾ ಓಡಿ ಬಂದಳು. ಅವಳ ಕಣ್ಣನ್ನು ಅವಳೇ ನಂಬದಾದಳು. ಅಮ್ಮ, ಇವರು ನಂತರನೇ ಇದ್ದಾರೆ ಎಂದು ಆಶ್ಚರ್ಯದಿಂದ ಕೂಗಿ ಹೇಳಿದ. ಅಮ್ಮು, ಹೌದು, ಇವರು ನನ್ನ ಅಮ್ಮು. ಕಣ್ಣಿಂದ ನೀರು ಸುರಿಯುತ್ತಿತ್ತು. ಕೈಯನ್ನು ಬಾಯಿಯ ಮೇಲೆ ಇಟ್ಟು ಆಶ್ಚರ್ಯದಿಂದ ನೋಡುತ್ತಾ ನಿರೀಕ್ಷಾ ಸಂತೋಷದಿಂದ ಅಳುತ್ತಿದ್ದಳು. ನೀವು ಅಮರ್ ಸರ್, ವೇದ ಹೇಳಿದಳು. ಅಮರ್ ಎಂಬ ಹೆಸರನ್ನು ಕೇಳಿದ ತಕ್ಷಣ ಆ ವ್ಯಕ್ತಿ ತಲೆ ಎತ್ತಿ ಎದುರಿಗೆ ನಿಂತ ಪ್ರಣವ್ ಅವನ ಹಿಂದೆ ನಿಂತ ನಿರೀಕ್ಷಳನ್ನು ಕಂಡು ಚಕಿತನಾದ. ಸಣ್ಣ ಧ್ವನಿಯಲ್ಲಿ ನಿರಿ, ನನ್ನ ನಿರಿ. ನಿರೀಕ್ಷಾ ಓಡಿ ಬಂದು ಅಮ್ಮು ಎಂದು ಅಪ್ಪಿಕೊಂಡಳು. ಇಬ್ಬರು ತುಂಬ ಹೊತ್ತು ಅತ್ತರು. ಅಮ್ಮು, ನಿಮಗೆ ನಾನು ಇನ್ನೂ ನೆನಪಿದೆ ತಾನೇ? ಎರಡು ಕೈಗಳಲ್ಲಿ ಅವನ ಮುಖವನ್ನು ಹಿಡಿದು ಕೇಳಿದಳು. ನಿನ್ನ ಮರೆತ ದಿನವೇ ನನಗೆ ಸಾವು ಅಮ್ಮು, ಹಾಗೆನ್ಬೇಡಿ ಎನ್ನುತ್ತಾ ತನ್ನ ಕೈಯಿಂದ ಅವನ ಬಾಯಿ ಮುಚ್ಚಿದಳು. ನಂತರ ಅವನಿಂದ ಸರಿದು ಪ್ರಣವ್ ನಮ್ಮ ಮಗ ಎಂದಳು.
ಪ್ರಣವ್ಗೆ ಏನು ನಡೆಯುತ್ತಿದೆ ಎಂದು ಗೊತ್ತಾಗಲಿಲ್ಲ. ಅವನು ಮುಂದೆ ಬಂದು, ಅಮ್ಮ ಯಾರಿವರು, ನೋಡಲು ನನ್ನ ಥರವೇ ಇದ್ದಾರೆ ಎಂದು ಗೊಂದಲದಲ್ಲಿ ಕೇಳಿದ. ಪ್ರಣವ್, ನಿನ್ನೆಯಿಂದ ನಿನಗೆ ನಿಮ್ಮಪ್ಪನ ಬಗ್ಗೆ ಹೇಳಬೇಕೆಂದಿದ್ದೆ. ಆದರೆ ಭಗವಂತ ನಿನ್ನ ತಂದೆಯನ್ನು ನಿನ್ನ ಮುಂದೆ ನಿಲ್ಲಿಸಿದ್ದಾನೆ ಎಂದಳು ನಿರೀಕ್ಷಾ. ನಮ್ಮ ಮಗ ಪ್ರಣವ್. ಅಮರ್ ಮಗನ ಮುಖ ಭುಜ ಮುಟ್ಟಿ ನೆವರಿಸುತ್ತಾ ಅಪ್ಪಿಕೊಂಡನು. ಬಹಳ ಹೊತ್ತು ಅತ್ತು ಮನಸ್ಸಿನ ಭಾರವನ್ನು ಹಗುರ ಮಾಡಿಕೊಂಡರು ತಂದೆ ಮಗ. ಅಮ್ಮನನ್ನು ಕೇಳಿದರೆ ತಂದೆ ಇಲ್ಲ, ನಮ್ಮನ್ನಗಲಿ ತುಂಬ ವರ್ಷವಾಯಿತು ಎನ್ನುತ್ತಿದ್ದರು ಎಂದು ಹೇಳಿದ. ಹೌದು ಪ್ರಣವ್, ವಿಧಿ ನಮ್ಮ ಜೀವನದಲ್ಲಿ ಏನೆಲ್ಲ ಆಟ ಆಡಿಸಿದೆ ನೋಡು. ಆದರೆ ನನ್ನ ಅಮ್ಮು ನನಗೆ ಮರಳಿ ಸಿಗ್ತಾರೆ ಎನ್ನುವ ಕಲ್ಪನೆಯೂ ನನಗೆ ಇರಲಿಲ್ಲ. ಭಗವಂತ ಇನ್ನೂ ನೀನಿದ್ದೀಯಾ ಅಂತ ತೋರಿಸಿಕೊಟ್ಟೆ. ನಿನಗೆ ಸಾಷ್ಟಾಂಗ ನಮಸ್ಕಾರ ಎಂದು ಕಣ್ಣೊರೆಸಿಕೊಂಡಳು ನಿರೀಕ್ಷಾ. ಬನ್ನಿ ಅಪ್ಪ, ಕುಳಿತುಕೊಳ್ಳಿ ಎಂದು ತಂದೆಯನ್ನು ಕೈ ಹಿಡಿದು ಕುಳ್ಳಿರಿಸಿದ. ಪ್ರಣವ್, ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಇವತ್ತು ನಾನು ಉತ್ತರ ಕೊಡ್ತೇನೆ ಎಂದ ಅಮರ್. 25 ವರ್ಷಗಳ ಹಿಂದೆ ನಾನು ನಿನ್ನ ಹಾಗೆ ಈ ಊರಿಗೆ ಕೆಲಸದ ನಿಮಿತ್ತ ಬಂದಿದ್ದೆ. ಪ್ರವಾಸಕ್ಕೆಂದು ಬಂದಿದ್ದ ನಿರೀಕ್ಷಾ ಮೊದಲ ನೋಟದಲ್ಲಿಯೇ ಮನಸೂರೆಗೊಂಡಳು. ಅವಳ ವಿಳಾಸ ತೆಗೆದುಕೊಂಡು ಮೈಸೂರಿಗೆ ಹೋದೆ. ನನ್ನ ಊರು ಮಂಡ್ಯ. ಪ್ರೀತಿ ಮಾಡುವ ಎಲ್ಲ ಪ್ರೇಮಿಗಳ ಮಧ್ಯೆ ಒಬ್ಬ ವಿಲನ್ ಇದ್ದೇ ಇರ್ತಾನೆ. ಅದೇ ರೀತಿ ನಮ್ಮಿಬ್ಬರ ಮಧ್ಯೆ ನನ್ನ ಅತ್ತೆ ಮಗಳು. ನಿರೀಕ್ಷೆಳ ಮುಂದೆ ನನ್ನ ಪ್ರೇಮ ನಿವೇದನೆಯನ್ನು ಹೇಳಿದೆ. ಅವಳು ನನ್ನನ್ನು ಒಪ್ಪಿಕೊಂಡಳು. ಅವಳ ತಾಯಿ ತಂದೆಗೆ ಈ ವಿಷಯ ಹೇಳಿದೆ. ಅವರು ಮಗಳ ಖುಷಿಯೇ ನಮ್ಮ ಖುಷಿ ಎಂದರು. ಇತ್ತ ನನ್ನ ತಂದೆ ನನ್ನ ತಂಗಿಯ ಮಗಳಿಗೆ ನನ್ನನ್ನು ಮದುವೆಯಾಗಲು ಬಲವಂತ ಮಾಡುತ್ತಿದ್ದರು. ನನಗೂ ತಾಯಿ ನೆನಪೇ ಇಲ್ಲ. ಆದರೆ ನನ್ನನ್ನು ಬೆಳೆಸಿದ್ದು ನನ್ನ ಅತ್ತೆ. ಅದೇ ಅಧಿಕಾರದಿಂದ ಅವರ ಮಗಳನ್ನು ಮದುವೆಯಾಗಲು ಒತ್ತಾಯಿಸುತ್ತಿದ್ದರು. ನಾನು ನಿರೀಕ್ಷೆಗಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ಗೊತ್ತಾದಾಗ ನನ್ನ ರೂಮ್ನಲ್ಲಿ ಕೂಡಿ ಹಾಕಿ ಮದುವೆ ಮಾಡಲು ನಿಂತರು. ಆದರೆ ನಾನು ಗೆಳೆಯರ ಸಹಾಯದಿಂದ ತಪ್ಪಿಸಿಕೊಂಡು ಬಂದು ರಿಜಿಸ್ಟರ್ ಆಫೀಸ್ನಲ್ಲಿ ನಿನ್ನ ತಾಯಿಯ ಕೈ ಹಿಡಿದೆ. ನನ್ನ ತಂದೆ ಅಂದೇ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದರು. ನನ್ನ ಕೆಲಸ ಮಡಿಕೇರಿಯಲ್ಲಿ ಇದ್ದುದರಿಂದ ಇಲ್ಲಿಗೆ ಬಂದೆವು. ಒಂದು ವರ್ಷ ಹೇಗೆ ಕಳೆಯಿತೋ ಇಬ್ಬರಿಗೂ ಗೊತ್ತಾಗಲಿಲ್ಲ. ನಮ್ಮ ಪ್ರೀತಿಯ ಸಂಸಾರದಲ್ಲಿ ಏರುಪೇರುಗಳು ಇರಲಿಲ್ಲ. ಪ್ರೀತಿ ಮಾತ್ರ ತುಂಬಿತ್ತು. ಅದಕ್ಕೆ ಈ ಮಡಿಕೇರಿಯ ಮಳೆಯೇ ಸಾಕ್ಷಿ. ಒಂದು ನಿಮಿಷ ನಿರೀಕ್ಷೆಳ ಮುಖ ನೋಡಿ ಮತ್ತೆ ಮುಂದುವರಿಸಿದ.
ಮಳೆ ಎಂದರೆ ನನಗೆ ತುಂಬ ಇಷ್ಟ. ಅದು ಈ ಬೆಟ್ಟದ ಮೇಲೆ ಮಳೆ ಬರುತ್ತಿರುತ್ತಿತ್ತು. ಬೇಡವೆಂದರೂ ಅವಳನ್ನು ಪ್ರತಿ ಭಾನುವಾರ ಕರೆದುಕೊಂಡು ಅಲ್ಲಿಗೆ ಹೋಗುತ್ತಿದ್ದೆ. ಆದರೆ ಆ ಭಾನುವಾರ ಆದದ್ದೇ ಬೇರೆ. ಮಳೆಯಲ್ಲಿ ನೆನೆದು ನನ್ನ ಪ್ರೀತಿಯ ನಿರಿಯ ಜೊತೆ ನೀ ಅಮೃತಧಾರೆ ಒಲವು ಹಾಡು ಹಾಡುತ್ತಾ ನೆನೆಯುತ್ತಿದ್ದೆ. ತುಂಬ ದೊಡ್ಡ ದೊಡ್ಡ ಹನಿಯ ಮಳೆ. ಅಷ್ಟರಲ್ಲಿ ಯಾರೋ ನನ್ನನ್ನು ಬೇರ್ಪಡಿಸಿದ ಹಾಗೆ ನಿರಿಯ ಕೈಬಿಟ್ಟೆ. ನಾನು ಕಾಲು ಜಾರಿ ಪ್ರತಾಪಕ್ಕೆ ಬಿದ್ದಿದ್ದೆ. ನಿರೀಕ್ಷಳ ಕಣ್ಣಿನಿಂದ ನೀರು ಸುರಿಯುತ್ತಿತ್ತು. ಪ್ರಣವ್ ತಾಯಿಯನ್ನು ಹಿಡಿದುಕೊಂಡ. ಸಬ್, ನೀವು ಕಾಲು ಜಾರಿ ಬಿದ್ದದ್ದಲ್ಲ, ನಿಮ್ಮನ್ನು ಬೇಕು ಅಂತ ತಲ್ಲಿದ್ದು, ವೇದ ಹೇಳಿದಳು. ವೇದಮ್ಮ, ಹೇಗಿದ್ದೀಯಾ? ಅದೇ ನಗುಮುಖದಿಂದ ಕೇಳಿದ ಅಮರ್ ಅವಳ ಹತ್ತಿರ ಬಂದು, ಏನು ಏನು ಹೇಳ್ತಿದ್ದಿ? ನನ್ನನ್ನು ಯಾಕೆ? ನನ್ನನ್ನು ತಳ್ಳಿದ್ದು ಯಾರು? ಗೊತ್ತಿಲ್ಲ ಎನ್ನುತ್ತಾ ನಿರೀಕ್ಷಳನ್ನು ನೋಡಿದಳು ವೇದ. ಸಾಬ್, ಇಲ್ಲಿನ ಜನರೆಲ್ಲ ಮಾತನಾಡುತ್ತಿದ್ದದ್ದೇ ಹೀಗೆ, ವೇದ ತೊದಲಿದಳು. ವೇದಮ್ಮ, ಈಗೇಕೆ ಅದೆಲ್ಲ ಬೇಡಮ್ಮ, ನಿರೀಕ್ಷಾ ತಡವರಿಸಿದಳು. ಅಮ್ಮ, ಏನಾಯಿತು ಹೇಳಿ, ಎಲ್ಲ ವಿಷಯ ಇಂದು ನನಗೂ ಅಪ್ಪನಿಗೂ ಗೊತ್ತಾಗಲೇಬೇಕು ಎನ್ನುತ್ತಾ ತಾಯಿಯನ್ನು ಗಟ್ಟಿಯಾಗಿ ಹಿಡಿದ ಪ್ರಣವ್. ಅಮ್ಮು ಹೇಳಿದ ಹಾಗೆ ಅಂದು ಅವರೇ ಕಾಲು ಜಾರಿ ಬಿದ್ದದ್ದೋ ಇಲ್ಲ ಯಾರೋ ತಳ್ಳಿದ್ದೋ ನನಗೂ ಗೊತ್ತಿಲ್ಲ. ಆದರೆ ತಳ್ಳಿದ ಆಪಾದನೆ ನನ್ನ ಮೇಲೆ ಬಂತು, ನಿರೀಕ್ಷಾ ಅಳುತ್ತಾ ಹೇಳಿದಳು. ಏನು ಹೇಳ್ತಿದ್ದೀನಿ ರೇ? ಆಶ್ಚರ್ಯದಿಂದ ಕೇಳಿದ ಅಮರ್. ಹೌದು, ನಾನು ನನ್ನ ಗಂಡನನ್ನು ತಳ್ಳಿದೆ ಎಂದು ನನ್ನನ್ನು ಪೊಲೀಸರಿಗೆ ಒಪ್ಪಿಸಿದರು ಎಂದು ಬಿಕ್ಕಿದಳು. ಅಮರ್ ಓಡಿ ಬಂದು ಹೆಂಡತಿಯ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಯಾರು ಯಾರು ಹಾಗೆ ಮಾಡಿದ್ದು ಎಂದು ಕೇಳಿದ. ನಿಮ್ಮ ಮನೆಯವರು. ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಡೆ ನಿಮ್ಮನ್ನು ಕಳೆದುಕೊಂಡ ಆಘಾತ, ಅಂದು ನನ್ನ ಪರಿಸ್ಥಿತಿ ಮಾತಿನಿಂದ ಹೇಳಲಾಗದೆ ಹುಚ್ಚಿಯಂತಾಗಿದ್ದೆ. ಅಲ್ಲಿ ಏನು ನಡೆಯುತ್ತಿದೆ ಒಂದೂ ನನಗೆ ಗೊತ್ತಾಗುತ್ತಿರಲಿಲ್ಲ. ನಾನು ಬಹಳ ದುಃಖಿತಳಾಗಿದ್ದೆ. ಹತ್ತು ಹತ್ತು ತಲೆ ಸುತ್ತಿ ಬಿದ್ದುಬಿಟ್ಟೆ ಎಂದು ನನ್ನನ್ನು ಆಸ್ಪತ್ರೆಗೆ ಸೇರಿಸಿದರು. ಆಗ ಪ್ರಣವ್ ನನ್ನ ಹೊಟ್ಟೆಯಲ್ಲಿ ಅಂಕುರಿಸಿದನೆಂದು ಗೊತ್ತಾಯಿತು, ಬಿಕ್ಕಿದಳು ನಿರೀಕ್ಷಾ. ದೇವರು ನನ್ನ ಸರ್ವಸ್ವನಾದ ನಿಮ್ಮನ್ನು ನನ್ನಿಂದ ಕಿತ್ತುಕೊಂಡ. ಹಾಗೆಯೇ ನಿಮ್ಮ ನೆನಪಿಗಾಗಿ ನಿಮ್ಮ ಕುರುಹನ್ನು ನನ್ನ ಮಡಿಲಲ್ಲಿ ತುಂಬಿದ. ಪ್ರಣವ್ ನನ್ನಲ್ಲಿ ಇಲ್ಲ ಅಂದಿದ್ದರೆ ನಾನು ಇಂದು ನಿಮ್ಮ ಮುಂದೆ ಜೀವಂತ ಇರುತ್ತಿರಲಿಲ್ಲ. ನಮ್ಮ ಮಗ ನನ್ನ ಜೀವ ಉಳಿಸಿದ. ಅಯ್ಯೋ ದೇವ್ರೇ, ನನ್ನ ನಿರಿಗೆ ಎಷ್ಟು ಕಷ್ಟ ಕೊಟ್ಟೆ, ಅಮರ್ ಪ್ರಲಾಪಿಸಿದ. ಪ್ರಣವ್ ಓಡಿ ಬಂದು ತಾಯಿಯನ್ನು ಅಪ್ಪಿಕೊಂಡ. ನಿರೀಕ್ಷಾ ಬಿಕ್ಕುತ್ತ, ನನ್ನ ವಿರುದ್ಧ ಯಾವ ಸಾಕ್ಷ್ಯಾಧಾರಗಳು ಸಿಗದಿದ್ದಾಗ, ಜೊತೆಗೆ ನಾನು ಗರ್ಭಿಣಿಯಾಗಿದ್ದರಿಂದ ನನ್ನನ್ನು ಬಿಟ್ಟು ಬಿಟ್ಟರು. ನಾನು ಪುನಃ ಇದೇ ಊರಿಗೆ ಬರುವ ಧೈರ್ಯ ಮಾಡಲಿಲ್ಲ. ಆದರೆ ನನ್ನ ಮನಸ್ಸು ಇಲ್ಲೇ ಇತ್ತು ಎಂದು ಗಂಡನ ಮುಖ ನೋಡುತ್ತಾ, ನಿಮ್ಮ ಕುರುಹಾದ ನಮ್ಮ ಮಗನನ್ನು ಭೂಮಿಗೆ ತರಲೇಬೇಕಿತ್ತು. ಅದಕ್ಕಾಗಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಅಪ್ಪ ಅಮ್ಮನ ಜೊತೆ ಮೈಸೂರಲ್ಲಿ ಜೀವನ ಶುರು ಮಾಡಿದೆ ಎಂದಳು ನಿರೀಕ್ಷಾ. ಏನೆಲ್ಲ ಅನುಭವಿಸಿಬಿಟ್ಟಿದೆಯಾ ಎಂದು ಅಮರ್ ಹೆಂಡತಿಯನ್ನು ಅಪ್ಪಿಕೊಂಡ. ಇನ್ನು ನಿಮಗೆ ತಿಳಿಯದ ಒಂದು ಸತ್ಯ ಇದೆ ಎನ್ನುತ್ತಾ ಒಳಬಂದರು ನಂಜುಂಡಯ್ಯ. ಸರ್, ನೀವು ಬನ್ನಿ ಒಳಗೆ. ನಿರೀಕ್ಷಾ, ನನ್ನನ್ನು ಕ್ಷಮಿಸಮ್ಮ, ನಾನು ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡೆ ಎಂದು ಕೈ ಮುಗಿದರು ನಂಜುಂಡಯ್ಯ. ನೀವು ದೊಡ್ಡವರು, ಹಾಗೆಲ್ಲ ಕೈ ಮುಗಿಬಾರ್ದು ಎಂದಳು ನಿರೀಕ್ಷಾ. ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಆದರೆ ನಿನ್ನನ್ನು ತಳ್ಳಲು, ಅಂದರೆ ನಿನ್ನನ್ನು ಕೊಲ್ಲಲು ಬಂದಿದ್ದಲ್ಲ, ನಿನ್ನ ಹೆಂಡತಿ ನಿರೀಕ್ಷೆಯನ್ನು ಕೊಲ್ಲಲು ಬಂದಿತ್ತು ಎಂದ ನಂಜುಂಡಯ್ಯನವರನ್ನು ಎಲ್ಲರೂ ಆಶ್ಚರ್ಯದಿಂದ ನೋಡಿದರು. ಅವರು ಮುಂದುವರಿಸಿದರು. ದೋ ಎಂದು ಸುರಿಯುತ್ತಿದ್ದ ಮಳೆ, ಬೆಟ್ಟದ ಮೇಲೆ ಗಾಳಿಯ ಆರ್ಭಟದ ಮಧ್ಯೆ ನಿರೀಕ್ಷೆಗಳನ್ನು ತಳ್ಳಲು ಹೋಗಿ ನಿನ್ನನ್ನು ತಳ್ಳಿದರು ಪಾಪಿಗಳು. ಯಾರು ಯಾರು ಹಾಗೆ ಮಾಡಿದ್ದು? ನಿನ್ನನ್ನು ಸಾಕಿ ಕೈ ತುತ್ತು ಕೊಟ್ಟು ಬೆಳೆಸಿದ ನಿನ್ನ ಅತ್ತೆ ಮತ್ತು ಅವಳ ಗಂಡ, ಅಂದರೆ ನಿನ್ನ ಮಾವ ಎಂದು ಹೇಳಿದರು ನಂಜುಂಡಯ್ಯ. ಅಯ್ಯೋ ದೇವ್ರೇ, ನನ್ನ ಜೀವನವನ್ನು ನನ್ನ ಮನೆಯವರೇ ಹಾಳು ಮಾಡಿಬಿಟ್ರಾ? ನನ್ನ ಮಗನಿಂದ 25 ವರ್ಷ ನನ್ನನ್ನು ದೂರ ಇಟ್ರಾ? ನನ್ನ ಬದುಕು, ನನ್ನ ಜೀವವಾದ ನಿರಿಯನ್ನು ಕೊಲ್ಲಲು ಮಾಡಿದ ಸಂಚ ಇದು. ಅಮರ ಗೊಂದಲ ಮತ್ತು ದುಃಖದಿಂದ ಬಡಬಡಿಸುತ್ತಿದ್ದ. ಪ್ರಣವ್ ತಂದೆಯ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಅಪ್ಪ, ಮತ್ತೆ ನೀವು ಬದುಕಿ ಬಂದದ್ದಾದರೂ ಹೇಗೆ? ದೇವರ ದಯೆ ಪ್ರಣವ್. ಒಂದು ಮರದ ಬುಡವನ್ನು ಹಿಡಿದು ಕುಳಿತಿದ್ದೆ. ಮತ್ತೆ ಅಲ್ಲಿಂದ ಜಾರುತ್ತಾ ಕೆಳಗಿದ್ದ ಕೊಂಬೆಗಳನ್ನು ಹಿಡಿದು ಅರೆ ಪ್ರಜ್ಞಾವಸ್ಥೆಯಲ್ಲಿ ನರಳುತ್ತಾ ಜೋತಾಡುತ್ತಿದ್ದ ನನ್ನನ್ನು ಅಲ್ಲಿಗೆ ಬಂದ ಲಂಬಾಣಿ ಜನರು ಹೇಗೋ ಪ್ರಯಾಸದಿಂದ ಕಾಪಾಡಿದರು. ಅಷ್ಟರಲ್ಲಿ ನಾನು ಸಂಪೂರ್ಣ ಮೂರ್ಛೆ ಹೋಗಿದ್ದೆ. ಅಷ್ಟು ಮಾತ್ರವೇ ನನಗೆ ಗೊತ್ತು. ನಂತರ ಆ ಜನರೇ ನನ್ನನ್ನು ಕರೆದುಕೊಂಡು ಹೋಗಿದ್ದರು. ಅಲ್ಲೇ ಇದ್ದರೆ ಪೊಲೀಸ್ ಕೇಸ್ ಆಗ್ಬೋದು, ಅದರಿಂದ ತಮಗೇನಾದರೂ ತೊಂದರೆ ಆಗ್ಬೋದೆಂಬ ಭಯಕ್ಕೆ ಅವರು ನನ್ನನ್ನು ತಮ್ಮ ಜೊತೆಗೆ ಕರೆದುಕೊಂಡು ಹೋದ್ರಂತೆ. ತಲೆಗೆ ತುಂಬ ಪೆಟ್ಟು ಬಿದ್ದುದರಿಂದ ನಾನು ನನ್ನ ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿದ್ದೆ. ಹೀಗೆ ಕೆಲವು ವರ್ಷಗಳ ಹಿಂದೆ ನನಗೆ ನೆನಪು ಮರುಕಳಿಸಿತು. ಹುಚ್ಚನಂತೆ ನನ್ನ ನಿರಿಯನ್ನು ಹುಡುಕಲು ಆರಂಭಿಸಿದೆ. ಮೈಸೂರಿನ ಆ ಮನೆಯಲ್ಲಿ ನೀವಿಲ್ಲ ಎಂದು ಗೊತ್ತಾದ ಮೇಲೆ ಎಲ್ಲೆಡೆ ಹುಡುಕಿದೆ. ಅದರಿಂದ ಮೊದಲೇ ನಿನಗೆ ಹೇಳಿದಂತೆ ಇಲ್ಲೇ ಬಂದು ಬೆಟ್ಟದ ಮೇಲೆ ಜನಸಂಪರ್ಕವಿಲ್ಲದ ಹಾಗೆ ಉಳಿದುಬಿಟ್ಟೆ ಎನ್ನುತ್ತಾ ನಿರೀಕ್ಷೆಗಳನ್ನು ನೋಡುತ್ತಾ, ಆ ವಿಧಿ ನಮ್ಮ ಜೀವನದಲ್ಲಿ ಏನೆಲ್ಲ ಆಟ ಆಡಿಸಿತು ಎಂದ ಅಮರ್. ಹೌದು ಅಮ್ಮು, ಆದರೆ ನಿಮ್ಮಿಷ್ಟದ ಈ ಮಳೆ ಮತ್ತೆ ನಮ್ಮನ್ನು ಒಂದುಗೂಡಿಸಿದೆ. ಅದು ಬಹಳ ಸಂತೋಷವಾಗಿದೆ ಎಂದು ಮೂವರು ಅಪ್ಪಿಕೊಂಡರು. ಅಮ್ಮ, ಅಪ್ಪ, ನಾವೆಲ್ಲರೂ ಇಲ್ಲೇ ಇರೋಣ ಎಂದ ಪ್ರಣವ್. ಆ ದೇವರು ನಿಮ್ಮನ್ನು ಸುಖವಾಗಿ ಇಟ್ಟಿರಲಿ. ಅದನ್ನೆಲ್ಲ ಮರೆತು ಮಗನೊಂದಿಗೆ ಹೊಸ ಜೀವನ ಶುರು ಮಾಡಿ. ವೇದ ಕುಂಕುಮ ಹಿಡಿದು ಮುಂದೆ ಬಂದಳು. ಅಮರ್ ನಿರೀಕ್ಷೆಳ ಹಣೆಗೆ ಕುಂಕುಮವಿಟ್ಟ.
ಕಳೆದು ಹೋದ ಕೊಂಡಿಗಳು ಮತ್ತೆ ಮಲೆನಾಡ ಮಳೆಯಲ್ಲಿ ಒಂದಾದವು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.